ಏ ಮಚ್ಚಾನಿತ್ತಾನ ಹಡ್ಸಿ ಗಂಡ ಇಲ್ಲೇ. ಏನಂತ ನೋಡಿ ಮಾತಾಡ್ಸಿ ಬಿಡು, ಏನಾಗಿದ್ದಾಗಲಿ. ಮತ್ತೇನಪ್ಪ ಆರಾಮ್ ಐತಿ?
ಬಾ ಮಾವ.
ಕಟಿಂಗ್ ಯಾವ್ರಾಗ ಮಾಡ್ಸೊಂಬಂದಿ?
ಜಪಾನ್ ಮಾವ.
ಜಪಾನ? ಅಲ್ಲಿ ನಮ್ಮ ಮನ್ಯಾಗ ಕಸಬರಿಗೆ ಕಸ ಆಡುತ್ತಲ್ಲ ಕಸಬರಿಗೆ, ಹಂಗ ಹಂಗ ಮಾಡಿಸಿದ್ಯಲ್ಲ ಕಟಿಂಗ.
ಇವತ್ತ ನನ್ನ ಕರಿ ಕೂದ್ಲಾ ಕೇಳಿದಿ, ಕಸ ಹೊಡಿ. ನಾಳೆ ಬಾರ್ಸಾಕ ತಬಲಾ ಕೇಳ್ತಿ, ಇದನ್ನ ಕೇಳವನ.
ಇದನ್ ತೊಗೊಂಡ್ ಕ್ಯಾಸ ಏನ್ ಮಾಡ್ಲಿ? ಇದ್ರಲ್ಲಿ ಹೆಂಗ್ ಕಸ ಹೊಡ್ಲಿ ಏನ?
ತಬಲಾ, ತಬಲಾ.
ತಬಲಾ ಬಾರ್ಸಕ್ ಚಲೋ ಆಕತ್ ಬಿಡ.
ಅದ ಅದಕ್ಕ ಕೇಳಿನಿ.
ಬಾರಸಂತ.
ಬಾರಸಂತ. ಮನ್ಯಾಗ ಬಾರಸ್ತಾರ ಚಂದ ನಮ್ಗೆ.
ಏ ಬಾರ್ಸಲ್ಲ ಯಾಕೆ?
ಬಾರಸ್ತಾರ.
ನನ್ನ ಹಂಗ ಮುಟ್ಟ ಅನ್ಬೇಕಾರ ನೋಡ್ನ.
ಬಾರಸ್ತಾರ. ಇಲ್ಲಿ ಕ್ರಾಸ್ನಾಗ ನಿಂತು ಮಾತಾಡ್ದಲ್ಲ ಅದ.
ಹಾ.
ಹಳ್ಯಾಣ ಮುಂದ ಹೋಗಲ್ಲಿ, ನಮ್ಮ ಅಕ್ಕನ ಮುಂದ ಬಾರಸ್ತಾಳ ತಬಲಾ.
ಈ ಪಾಂಡ್ಯಾ ಲವರ್ ಇಲ್ಲಿ ಯಾಕದಾಳ ಬೈಕೆ? ಪಾಂಡ್ಯಾ ನನ್ನ ಲವರ್ ಹಂಗ ಹಿಂಗ ಅಂತ ಹೇಳ್ತಿದ್ದೆ. ಪಾಂಡ್ಯ ಬಿಟ್ಟು ಕಾರ್ ಇಲ್ಲಿ ಬಂದಾಳ ಈಗ. ಪಾಂಡ್ಯ ಹೇಳ್ತಾನ ಹೋಗಿ. ಪಾಂಡ್ಯ, ಇಲ್ಲಿದ್ದೀನಿ ನೀ?
ಯಾಕ್ಲೆ?
ಬಾಯ್. ನೀ ತಡ್ಕೊತಾನಂದ್ರ ಹೇಳೋಣ.
ಏನದ?
ನೀ ತಡ್ಕೊಳಂದ್ರ ಮತ್ ನಾ ಹೇಳುದಿಲ್ಲ.
ಮೊದಲು ಹೇಳ, ಆಮ್ಯಾಗ ನೋಡ್ತಾನೆ.
ಬಾ ಇಲ್ಲಿ, ಪಕ್ಕನ ವಿಷಯ ಐತಿ ಹೇಳ್ತಾನ.
ಅದನ್ನ ಏನ್ ಹೇಳ್ಯಾರ ಹೇಳಲೆ. ಅದನ್ನ ಹೇಳ್ಯಾರ ಹೇಳ.
ನಿನ್ ಲವರ್ ಬ್ಯಾರೆ ನಿಂಬಲ್ಲಿ ಅಲ್ಲಿ.
ಹ್ಮ್. ಬ್ಯಾರೆದಾವ್ ನಿಂಬಲ್ಲಿ? ಹಾ ಲೇ ಅಡ್ಸಿ ಗಂಡ, ನನ್ನ ಲವರ್ ಬಂಗಾರದಂತಕ್ಕೆ.
ಯಾವಲೇ, ನನ್ನ ಕಣ್ಣಿಲೆ ನಾನು ನೋಡೇನ ಈಗ.
ಅಲ್ಲಿ ಹೋಗಿ ಕ್ಯಾಸ್ ತೋರ್ಸ್ ನಡ್ಲಿ, ಅಲ್ಲಿ ಏನಾರು ಸುಳ್ಳು ಆಗಿತ್ತು ನಿನಗ ಐತ್ಲೆ ಆಮ್ಯಾಗ.
ಈಗ ಅಲ್ಲಿ ಬ್ಯಾರೆದವ್ ನಿಂಬಲ್ಲಿ ಇದ್ರ?
ಅದನ್ನ ಮುಂದ್ ನೋಡ್ಲಂತ ಬಾರ್ಲೆ.
ನೀ ತಡ್ಕೋದಿಲ್ಲ ನೋಡಿದೆ ಅಂದ್ರ.
ಯಾರ?
ನೀ.
ನಾ ಬಾರ್ಲೆ, ತೋರ್ಸ್ ಬಾ ಮೂಳ.
ಹಂಗ ಅಲ್ಲಿ ನಿನ್ ಲವರ್ ಹಂಗ ಅದಾಳ ಹಿಂಗ ಅದಾಳ ಅಂತ ಹೇಳ್ತಿದ್ದಲ್ಲ, ನಾನು ಬಿಟ್ಟು ಅವನು ನೋಡುದಿಲ್ಲ.
ಏ ಕರ್ನಲ್ಲಿ ಬಾಳ್ ಚಲೋ ಅದಾಳ ಏಕೆ.
ಆಕೆ ಅಂತಾಕಿದಾಳ ಇಂತಾಕಿದಾಳ ಅಂತ ಹೇಳ್ತೀಯಲ್ಲ.
ಕರ್ನ್.
ಈಗ ಬ್ಯಾರೆದವ್ ನಿಂಬಲ್ಲಿ ಚಕ್ಕಂದ್ ಆಡತಾಳ ಆಕೆ.
ಬಾಲೆ ತೋರ್ಸ್ ಬಾ, ಬಾಳ್ ಬಾರ್ಲೆ ಬಾ.
ಬಾ ಅಲ್ಲೇ ತೋರಿಸ್ತಾನ ಬಾ.
ಬಾಲೆ ತೋರ್ಸ್.
ಬಾ ಅಲ್ಲೇ ತೋರಿಸ್ತಾನ ಬಾ.
ತೋರ್ಸ ಯಾನ ಎಲ್ಲಿ ಅದಾಳಕಿ ನಮ್ಮನ?
ನಿನ್ನ ಮುಳ್ಳ ನೀ ಎಟ್ ನಂಬಿದ್ದೆ ಅಲ್ಲಿ ಆಕಿನ, ನಿನಗೆ ನಾ ನಡು ನೀರ ಕೈ ಬಿಟ್ಲಾಕಿ.
ಏ ಹಂಗೇನಿಲ್ಲ, ಚಲೋ ಅದಾಳೆ ಪಾಪಕ್ಕೆ.
ಬಾ ತೋರಿಸ್ತಾನ ಬಾ. ನೀನು ಎದಿ ಗಟ್ಟಿ ಹಡ್ಕೋ, ತಡ್ಕೋಬೇಕ.
ಹಾ. ಹಾ.
ಅಕಸ್ಮಾತ್ ಹಾರ್ಟ್ ಗಟ್ಟ ಆಯ್ತಂದ್ರೆ ನಮ್ಮ ತಲೆ ಇದಿಲ್ಲ.
ಅಯ್ಯಪ್ಪ. ಹಾ ಹಾ ಹಾ.
ಹ್ಞೂ.
ಎಲ್ಲಿ?
ತಡಿಲೇ ತೋರಿಸ್ತಾನ.
ತೋರ್ಸಿ, ಯಾರು ತೋರ್ಸ್ಲಿ?
ತೋರಿಸ್ತಾನ ತಡಿ.
ತೋರ್ಸ, ಎಲ್ಲಿ ಅದಾಳ ಕಾಣವಾಳ ಯಾಕೋ.
ಗಪ್ಪಲೆ. ತುಂಬ ಅವಾಜ್ ಮಾಡಬೇಡ. ಅದಾರ ನೋಡ.
ಹ್ಮ್.
ಬಾ, ಮನಸ್ಸು ಗಟ್ಟಿಯಾಗಿ ಇಟ್ಕೊಂಡ್ ಕಾರ್ ನೋಡ.
ಹ್ಮ್.
ಬಾಯ್ ಮಾಡಬೇಡ.
ಇಲ್ಲ ಇಲ್ಲ ಇಲ್ಲಪ್ಪ.
ನೋಡ ಅಲ್ಲಿ. ನೋಡಿದಿ?
ಹಾ.
ಆಕಿನ ಚಂದಾಗಿ ವಿಚಾರಿಸಲಿ ಆಕಿನ.
ಅಲ್ಲ ಆಕಿ ನಾವು ಬಾಯ್ಲಿ ಬಂದಾರ ಬಾಯ್ಲಿ ಅವ್ನ ನೀಟ.
ಹೇಳಲ್ಲ ಆಕಿನ, ಆಕಿನ ಬಿಡಬಾರ್ದು.
ನಿನ್ನ ಅವನು ಏನು ಕಡಿಮೆ ಮಾಡಿ ಅಂತ ಹಿಂಗೆ ನನಗೆ ಮೋಸ ಮಾಡಾಕತ್ತಿ?
ಏನು ಕಡಿಮೆ ಮಾಡಿದ್ ನಿನಗ?
ಹಾ, ಅಲ್ಲಿ ಕೇಳಿ ಕೇಳಿದಾಗ ಬಂಗಾರ ಬೆಳಿ ಎಲ್ಲ ಸಾಲ, ಊರು ತುಂಬ ಸಾಲ ಮಾಡಿ ಬಂಗಾರ ಬೆಳಿ ತಂದು ಕೊಟ್ಟು ನಿನಗೆ.
ಕೊಡಿಸಿದ್ದಲ್ಲ ನಿನಗ?
ಹಾ, ಅಲ್ಲ ಕೇಳಿದಾಗ ಒಮ್ಮೆ ನಯಾನಗರ ಧರ್ಣಿದ ಆಬಾದಿಂದ ಬಿರಿಯಾನಿ ಸರಕ್ ತಂದು ಕೊಟ್ಟ ನಿನಗೆ.
ಹಾ, ಬಿರಿಯಾನಿ ತಂದು ಕೊಟ್ಟಾನ ಅವ.
ಹ್ಮ್, ಅದು ನನಗೆ ಮೋಸ ಮಾಡ್ತಾಳ ನೋಡ್ಲಿಕ್ಕೆ.
ನಿನಗೆ ಏನಾಗೈತೆ? ಏನು ಕಡಿಮೆ ಆಗೈತೆ ನಿನಗೆ ಇವನಿಂದ?
ಊರು ಹುಡುಗರಿಲ್ಲ ಅಲ್ಲಿ ಮತ್ತೊಬ್ಬ ನಿಂಬಲ್ಲಿ ಅಡ್ಡಾಡತ್ತಾಳ ಯಾಕೆ?
ಅದಕ್ಕನ ನಿನಗೆ ಹೇಳಿನಿಲ್ಲೋ ನಾ ಮೊನ್ನೆ, ಹಿಂಗೆ ಮಾಡಕ್ಕಾಗಲಿ ಆಕೆ ಅಂತ ಹೇಳಿಲ್ಲ.
ಹ್ಮ್
ನೀನು ನಮ್ಮ ಹುಡುಗಿ ಅಂತ ಹೇಳಾತಿ.
ಹ್ಮ್ ಬ್ಯಾಡ ಇರ್ಲಿ, ಆಕಿ ನೋಡ್ಕೊಂಡ ಆತ್ ಬಾಲೆ.
ಹಾಂ, ನೋಡನ್ಲೆ, ಏನಿಲ್ಲ, ಚಂದಾಗಿ ವಿಚಾರ್ಸ್ಕೊಂಡ್ಬಿಡ್ಲಿ ಆಕಿನ.
ಹ್ಮ್, ಏನಾಕಿನ ಏನು ವಿಚಾರ ಅಲ್ಲಿ ಕಣ್ಣಿಲಿ ನೋಡಾಕತ್ತಿಲ್ಲ ಆಕಿನ.
ಈಗ ಮುಂದೆ ಮುಂದೆ ಬಂದಿದ್ದಕ್ಕೆ ನಾ ಅದನ್ನ ವಿಚಾರಿಸ್ಕೊಲಿ ಆಕಿನ, ಚಂದಾಗಿ ವಿಚಾರಿಸ್ಕೊಲಿ ಆಕಿನ.
ಬಾಯ್ಲಿ ಉಂಟ ಬಾಯ್ ನಿನ್ನವು ನಿನಗೈತ್ ಬಾಯಿಲ್ ಉಂಟ. ಅಲ್ಲ, ನಿನ್ನವು ಇಡೀ ಊರು ತುಂಬ ನಿನಗೆ ಏನು ಕಡಿಮೆ ಮಾಡಿದ್ದೀನಿ? ಊರು ತುಂಬ ಸಾಲ ಮಾಡಿ ಕ್ಯಾಸ್ ಬೆಳ್ಳಿ ಬಂಗಾರ ತಂದು ಕೊಟ್ಟಿನಿ.
ಏನು ಕಡಿಮೆ ಮಾಡಿದ್ದ ನಿನಗೆ? ನಿನಗೆ ಏನು ಕಡಿಮೆ ಮಾಡಿದ್ದ ಹೇಳ ಅದನ್ನ.
ಹಾ, ಏನು ಕಡಿಮೆ ಮಾಡಿದ್ದೀನಿ ಲೇಕಿಗಿನ? ನಾವು ನನಗೆ ಇಂಥ ಮೋಸ ಮಾಡ್ತಾಳ. ಮಾಡಿ ಮಾಡಿ.
ಓಯ್ ತೆಗಿಯೋದ.
ಬರೋಣ
ಶಂಕರ್ ಮನ ಕದಿ ಏನ ಹಂಗಾರ?
ಹ್ಞೂ ಮಾಡೋಣ ಈ ವರ್ಷ ಶಂಕರ್ ಮನ ಮಾಡೋಣ.
ಏನ್ ನಮಗ್ ಕಟ್ಟಿ ಅಡ್ಯಾಡತ್ತ.
ಹ್ಞೂ ಪಾಂಡ್ಯದ ಬಾಯ್.
ಏ ಪಾಂಡ್ಯ ಕುಂತಾನ ನೋಡ್ಲೆ ಇಲ್ಲಿ.
ಯಾಕೋ ಕುಂತಾನ?
ಯಾಕ್ಲೇ ಪಾಂಡ್ಯ, ಏನ್ ಮಾಡತ್ತೀಯ?
ಯಾಕೋ ಆತಾನ ನೋಡ್ಲಿ ಹುಡುಗ ಅವ ಯಾಕೋ.
ನಡಿ.
ಹ್ಞೂ ಬಾ. ಯಾಕೆ ಅಳತ್ತೀವ ಪಾಂಡುವ?
ಹ್ಮ್, ಏನು ಬಿಡ್ಲೆ ಕರಿಗೌಡ, ಮೊನ್ನೆ ನಮ್ಮ ಲವರ್ ಸ್ವಲ್ಪ ಸಿಟ್ಟಿಲೆ ಬೇದಿದ್ದೀನಿ.
ಹ್ಞೂ ಹ್ಞೂ ಹಾಂ
ಆಕಿ ಇವತ್ತ ಎಣ್ಣೆ ತಗೊಂಡ್ ಕಾಸ ಸತ್ತಾಳ.
ಇಲ್ಲ ಇಲ್ಲ ಇಲ್ಲ, ಹೆಂಗೆ ಮಕ್ಕೊಂದಾಳಲ್ಲ ಮತ್ತೆ ಅಲ್ಲಿ ಹೆಂಗೆ ಸತ್ತಾಳ ಅನ್ನತೀನಿ.
ಏ ಕರ್ನ ಸತ್ತಾಳ ಯಾಕೆ?
ನೋಡ್ ಬಂಗಾರ ಎದ್ದ ನೋಡು ತೋರಿಸ್ತಾನ.
ನಡಿ ತೋರ್ಸ್ಲ ನಡಿ.
ನೀವು ಲವರ್ ಯಾರು ಮರ್ಯ?
ನಾನು ನೋಡಲ್ ಬಾ.
ಏ ನನ್ನ ಲವರ್ ನೋಡಿಲ್ಲ, ನಡಿ ನಡಿಲೆ ತೋರ್ಸ ನಡಿ ಉಂಟ.
ನಾನು ನೋಡ್ಯಾನ ಬಾ ಇಲ್ಲಿ.
ಬಾಕಾಕ್ ನೋಡಿ ಲವರ್ ಅಂತ.
ಬಂಗಾರ ನೋಡಿ ಬರೋಣ.
ತೋರ್ಸನ್ ಬಾಲೆ.
ಎಲ್ಲ ನೋಡಿ ಬರೋಣ ಬಾಪ್ಪ, ನೋಡಿ ಬರೋಣ ಬಾ. ಅದನ್ನ ನೋಡಿ ಎಲ್ಲಿ ಐತಿ ನೋಡು ಬಾ.
ಅಲ್ಲಿ ತೋರಿಸ್ತ ನೋಡಲ್ಲಿ,
ಲವರ್ ಮಲ್ಲ ಮಕ್ಕೊಂದಾಳು ಸತ್ತಾಳ ಅನ್ನತಿ.
ಅಲ್ಲಿ ನೋಡಾಗಲ್ಲ, ಇಲ್ಲಿ ಮಕ್ಕೊಂದಾಳ ನೋಡ, ಇಲ್ಲಿ ಇದು ಸತ್ತಾಳ ಎಣ್ಣೆ ತಗೊಂಡ್ ಕಾಸ.
ನೋಡ್ ಬಾ.
ನೋಡಲ್ಲಿ ನೋಡಂತ ಮುಂದಕ್ಕೆ ಹೋಗಿ ಇವ್ನು ನಾನು ನೋಡಕ್ ನನ್ಗೆ ಅಳು ಬರಾದ ಮೊದಲು.
ಬಾ ತಾಯ್ತು ಬಾ, ನೋಡಿ ಬರೋಣ.
ಇಲ್ಲ, ನನಗೆ ಅಳ
ಏ ಬಾ ಬಾ ನೋಡ್ ಬಾ, ಮತ್ತೆ ಎಬ್ಸನ್ ಬಾ, ಆಕಿನ ಮಕ್ಕೊಂದಾಳ.
ಸತ್ತಾಳ ಬಿಡಕ್ ಬೇಡ.
ಪಾಂಡ್ಯಾಗ ಏನು ಬುದ್ಧಿ ಯಾಕೆ ಹುಡುಗಿ ಎಣ್ಣೆ ತಗೊಂಡೈತಿ ಮಾರಾಯ. ಅವ್ನ್ ಹೋಗಿ ನಾನೇ ಹೇಳ್ತೇನೆ ಬಾ, ಚಂದ ಹೇಳ್ತಾನೆ ಬಾ ಜೊತೆ.